ಕಾಂಗ್ರೆಸ್ನಲ್ಲಿ ಅಪರಾಧಿಗಳು ವೈಭವವನ್ನು ಅನುಭವಿಸೋದಕ್ಕೆ ಅವಕಾಶ ಇದೆ. ಬಾಂಬ್ ಬ್ಲಾಸ್ಟ್ ಮಾಡಿದವರು DK Shivakumar ಅವರಿಗೆ ಬ್ರದರ್ಸ್ ಆಗಿಬಿಡ್ತಾರೆ. ಉಡುಪಿಯಲ್ಲಿ ದಲಿತ ಮಹಿಳೆಯ ಮೇಲೆ ರೇಪ್ ನಡೆದಾಗ ಸ್ವತಃ ಹೋಮ್ ಮಿನಿಸ್ಟ್ರೇ ಮುಂದೆ ಬಂದು ಅದು ಗಾಂಗ್ ರೇಪ್ ಅಲ್ಲ ಅಂತ ಹೇಳಿ ಡಿಕ್ಲರೇಷನನ್ನು ಕೊಟ್ಟುಬಿಡ್ತಾರೆ. ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಎಲ್ಲರೂ ಅಂಬೇಡ್ಕರ್ ಅವರ ಪ್ರತಿಯನ್ನು, ಸಂವಿಧಾನದ ಪ್ರತಿಯನ್ನು ಕೈಯಲ್ಲಿ ಹಿಡ್ಕೊಳ್ತಾರೆ. ಆದರೆ ಮಾಡುವಂತಹ ಕೆಲಸಗಳು ಮಾತ್ರ ಅಪಚಾರದ್ದು. ಶ್ರೀಮಂತರಿಗೆ ಬೇರೆ ಕಾಯ್ದೆ, ಬಡವರಿಗೆ ಬೇರೆ ಕಾಯ್ದೆ, ಅದು ಕಾಂಗ್ರೆಸ್ನಲ್ಲಿ ಸಹಜವಾಗಿ ಇದೆ, ನೆಹರು ಕಾಲದಿಂದನೂ ಇದೆ. ಸಿದ್ದರಾಮಯ್ಯನವರು ಅದನ್ನು ಮುಂದುವರಿಸಿದ್ದಾರೆ. ಬಡಪಾಯಿಗಳಿಗೆ ಜೈಲಿನಲ್ಲಿ ಒಂದು ರೀತಿಯ ಶಿಕ್ಷೆ ಕೊಡ್ತಾರೆ. ಇಲ್ಲಿ ಯಾರೋ ಒಬ್ಬ ಸ್ಟಾರ್ ಜೈಲಿಗೆ ಬಂದ ಅಂದರೆ ಅವನಿಗೆ ರಾಜಾತಿಥ್ಯ ಕೊಡ್ತಾರೆ. ಕಾನೂನು ಎಲ್ಲರಿಗೂ ಕೂಡ ಸಮಾನವಾಗಿ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಅಸಮರ್ಥ ಗೃಹ ಸಚಿವರು, ಅಸಮರ್ಥ ಬಂದಿಖಾನೆ ಸಚಿವರು, ಒಂದು ಕ್ಷಣನೂ ಕೂಡ ನೀವು ಆ ಸೀಟ್ನಲ್ಲಿ ಮುಂದುವರಿಯೋದಕ್ಕೆ ಯೋಗ್ಯತೆ ಇಲ್ಲ. ಬಡವರಿಗೆ ಮತ್ತು ಶ್ರೀಮಂತರಿಗೆ ಬೇರೆ ಬೇರೆ ರೀತಿಯ ನ್ಯಾಯ ಸಲ್ಲಿಕೆಯನ್ನು ಮಾಡುವಂತಹ ಈ ಕಾಂಗ್ರೆಸ್ಸಿನ ಸಂಸ್ಕಾರ ಇದೆಯಲ್ಲ, ಇದು ಹೇಸಿಗೆ ಹುಟ್ಟಿಸುತ್ತೆ.
ಸರ್, darshan ಅವರು ಒಬ್ಬ ನಟೋರಿಯಸ್ ರೌಡಿ ಜೊತೆ, ಆಮೇಲೆ ಅವ್ರ ಮ್ಯಾನೇಜರ್ ಜೊತೆ ಕೂತು ಟೀ ಕುಡಿಯುವಂಥದ್ದು, ಆ ರೀತಿ ಐಷಾರಾಮಿ ಕೆಲವೊಂದು ಫೋಟೋಗಳು ವೈರಲ್ ಆಗಿದ್ದಾವೆ.
ಅದೇ ಆ ಫೋಟೋ ವೈರಲ್ ಆಗಿದ್ದಕ್ಕೆ ನಾನು ಹೇಳಿದೆ, ತಪ್ಪು. ಯಾವ ಕಾರಣಕ್ಕೂ ಇದು ಸಂಬಂಧಿತ ಗೃಹ ಸಚಿವರು ಮತ್ತು ಸಂಬಂಧಪಟ್ಟಂತಹ ಬಂದಿಖಾನೆಯ ಮುಖ್ಯಸ್ಥರು ನೇರ ಹೊಣೆಗಾರರಾಗ್ತಾರೆ. ಜೈಲಿನಲ್ಲಿ ಕೂಡ ನೀವು ರಾಜ ಐಭೋಗವನ್ನು ಅನುಭವಿಸ್ಬೋದು, ಅದು ಕರ್ನಾಟಕದಲ್ಲಿ. ಅಂದರೆ ಇಲ್ಲಿ ಕ್ರಿಮಿನಲ್ಗಳು ಭಾಳ ಸುಖದ ಬದುಕನ್ನು ನಡೆಸಲಿಕ್ಕೆ ಅವಕಾಶ ಇದೆ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. ಇದು ದೇಶದ ಮುಂದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಜೀವಂತವಾಗಿಲ್ಲ ಅನ್ನೋದು ತೋರಿಸುತ್ತೆ. ಕಾಂಗ್ರೆಸ್ನಲ್ಲಿ ಅಪರಾಧಿಗಳು ವೈಭವವನ್ನು ಅನುಭವಿಸೋದಕ್ಕೆ ಅವಕಾಶ ಇದೆ. ಬಾಂಬ್ ಬ್ಲಾಸ್ಟ್ ಮಾಡಿದವರು DK Shivakumar ಅವರಿಗೆ ಬ್ರದರ್ಸ್ ಆಗಿಬಿಡ್ತಾರೆ. ಉಡುಪಿಯಲ್ಲಿ ದಲಿತ ಮಹಿಳೆಯ ಮೇಲೆ ರೇಪ್ ನಡೆದಾಗ ಸ್ವತಃ ಹೋಮ್ ಮಿನಿಸ್ಟ್ರೇ ಮುಂದೆ ಬಂದು ಅದು ಗಾಂಗ್ ರೇಪ್ ಅಲ್ಲ ಅಂತ ಹೇಳಿ ಡಿಕ್ಲರೇಷನನ್ನು ಕೊಟ್ಟುಬಿಡ್ತಾರೆ. ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಎಲ್ಲರೂ ಅಂಬೇಡ್ಕರ್ ಅವರ ಪ್ರತಿಯನ್ನು, ಸಂವಿಧಾನದ ಪ್ರತಿಯನ್ನು ಕೈಯಲ್ಲಿ ಹಿಡ್ಕೊಳ್ತಾರೆ. ಆದರೆ ಮಾಡುವಂತಹ ಕೆಲಸಗಳು ಮಾತ್ರ ಅಪಚಾರದ್ದು. ಶ್ರೀಮಂತರಿಗೆ ಬೇರೆ ಕಾಯ್ದೆ, ಬಡವರಿಗೆ ಬೇರೆ ಕಾಯ್ದೆ, ಅದು ಕಾಂಗ್ರೆಸ್ನಲ್ಲಿ ಸಹಜವಾಗಿ ಇದೆ, ನೆಹರು ಕಾಲದಿಂದನೂ ಇದೆ. ಸಿದ್ದರಾಮಯ್ಯನವರು ಅದನ್ನು ಮುಂದುವರಿಸಿದ್ದಾರೆ.
ಬಡಪಾಯಿಗಳಿಗೆ ಜೈಲಿನಲ್ಲಿ ಒಂದು ರೀತಿಯ ಶಿಕ್ಷೆ ಕೊಡ್ತಾರೆ. ಇಲ್ಲಿ ಯಾರೋ ಒಬ್ಬ ಸ್ಟಾರ್ ಜೈಲಿಗೆ ಬಂದ ಅಂದರೆ ಅವನಿಗೆ ರಾಜಾತಿಥ್ಯ ಕೊಡ್ತಾರೆ. ಕಾನೂನು ಎಲ್ಲರಿಗೂ ಕೂಡ ಸಮಾನವಾಗಿ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಅಸಮರ್ಥ ಗೃಹ ಸಚಿವರು, ಅಸಮರ್ಥ ಬಂದಿಖಾನೆ ಸಚಿವರು, ಒಂದು ಕ್ಷಣನೂ ಕೂಡ ನೀವು ಆ ಸೀಟ್ನಲ್ಲಿ ಮುಂದುವರಿಯೋದಕ್ಕೆ ಯೋಗ್ಯತೆ ಇಲ್ಲ. ಬಡವರಿಗೆ ಮತ್ತು ಶ್ರೀಮಂತರಿಗೆ ಬೇರೆ ಬೇರೆ ರೀತಿಯ ನ್ಯಾಯ ಸಲ್ಲಿಕೆಯನ್ನು ಮಾಡುವಂತಹ ಈ ಕಾಂಗ್ರೆಸ್ಸಿನ ಸಂಸ್ಕಾರ ಇದೆಯಲ್ಲ, ಇದು ಹೇಸಿಗೆ ಹುಟ್ಟಿಸುತ್ತೆ.
ಸರ್, darshan ಅವರು ಒಬ್ಬ ನಟೋರಿಯಸ್ ರೌಡಿ ಜೊತೆ, ಆಮೇಲೆ ಅವ್ರ ಮ್ಯಾನೇಜರ್ ಜೊತೆ ಕೂತು ಟೀ ಕುಡಿಯುವಂಥದ್ದು, ಆ ರೀತಿ ಐಷಾರಾಮಿ ಕೆಲವೊಂದು ಫೋಟೋಗಳು ವೈರಲ್ ಆಗ್ತವೆ.
ಅದೇ ಆ ಫೋಟೋ ವೈರಲ್ ಆಗಿದ್ದಕ್ಕೆ ನಾನು ಹೇಳಿದೆ, ತಪ್ಪು. ಯಾವ ಕಾರಣಕ್ಕೂ ಇದು ಸಂಬಂಧಿತ ಗೃಹ ಸಚಿವರು ಮತ್ತು ಸಂಬಂಧಪಟ್ಟಂತಹ ಬಂದಿಖಾನೆಯ ಮುಖ್ಯಸ್ಥರು ನೇರ ಹೊಣೆಗಾರರಾಗ್ತಾರೆ. ಜೈಲಿನಲ್ಲಿ ಕೂಡ ನೀವು ರಾಜ ಐಭೋಗವನ್ನು ಅನುಭವಿಸ್ಬೋದು, ಅದು ಕರ್ನಾಟಕದಲ್ಲಿ. ಅಂದರೆ ಇಲ್ಲಿ ಕ್ರಿಮಿನಲ್ಗಳು ಭಾಳ ಸುಖದ ಬದುಕನ್ನು ನಡೆಸಲಿಕ್ಕೆ ಅವಕಾಶ ಇದೆ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. ಇದು ದೇಶದ ಮುಂದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಜೀವಂತವಾಗಿಲ್ಲ ಅನ್ನೋದು ತೋರಿಸುತ್ತೆ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಕಾಂಗ್ರೆಸ್ ಅವ್ರ ಈಗ ಮೂರು.
ಎಲ್ರದ್ದು ಒಂದು ಟೈಮ್ ಬರುತ್ತೆ. ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
Republic world app ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.